ವಿಜಾತಿಯನ ಬೇಡ,
ಹೌದು.
ದೇವನೊಲಿದಾತನೇ ಜಾತ ಸರ್ವಜ್ಞ.
ಹೌದು.
ಯಾವ
ಯಾರು
ಸರ್ವಜ್ಞ ಮೂರ್ತಿಗಳು ಹೇಳಿ ಹೋದರು.
ಈ ಮಾತ?
ಹೌದು.
ಹೌದು.
ಜಗತ್ತಿನೊಳಗ
ಜಗತ್ತದೊಳಗ
ಜಾತಿ ಅನ್ನೋದೇ ಎರಡದಾವ.
ಏನೋ ಜಗತ್ತದಾಗ ಜಾತಿ ಅನ್ನೋದು ಎರಡದಾವು.
ಜಾತಿ ಅನ್ನೋದೇ ಎರಡೇ ಅದಾವ.
ಹೌದು.
ಒಂದು ಹೆಣ್ಣ, ಗಂಡ.
ಮತ್ತು ಒಂದು ಹೌದು.
ಹಿಂಗ ಎರಡು ಜಾತಿ ಅದಾವ.
ಹೌದಾ?
ಮಿಕ್ಕಿದ ಜಾತಿ ಯಾವ ತಾನ ಅವನ ಮನಿ ಜ್ಯೋತಿ ಹೀನಾಗುತ್ತಾದ ಅಂತ ಹೇಳ್ತಾರ ಹಿರಿಯರು.
ಹಾ, ಹೌದಪ್ಪ, ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಈಗಾಗಲೇ ತಮಗ ತಿಳಿದಂಗ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಏನಾಗ್ಯದಪ್ಪ? ಹೌದು, ನಡೆದವ.
ನಾವು ಯಾರಿಗೆ ಕೆಣಕವ್ರ ಅಲ್ಲ,
ನಾವು ಯಾರಿಗೆ ಅನಾವ್ರು ಅಲ್ಲ,
ನಾವ್ ಯಾರಿಗೆ ಕೆಣಕವ್ರಲ್ಲ.
ನಮ್ಮ ತಂಟಕ.
ಜೇರ್ ನಮಗ ಬಂದ್ ಬರೇ ಹಿಂಗ ಬಟ್ ತೋರ್ಸುದ್ರ ಕೈ ಕಡೆ ತನನು ಬಿಡವ್ರಲ್ಲ.
ಹೌದಾ? ಬತ್ ನೋಡ, ಜೆ ಸಿ ಬಿ ಬತ್ ನೋಡು, ಜೆ ಸಿ ಬಿ ಬಾ, ಬತ್ ಹಡಿ ಬಾ, ಗಾಡಿ ಹಚ್ಚು.
ಬಾಳ ಬಿರ್ಸಾನ ಮುರ್ಸಿದ್ದ.
ಹಾ,
ಅದಕ್ಕೆ ಇರ್ಲಿ,
ಏನಪ್ಪ?
ನಾವು ಅವರಿಗೆ
ನಾವು
ಕರ್ರಗಂದಿಲ್ಲ, ಕೆಂಪಗಂದಿಲ್ಲ, ಬೆಳ್ಳಗಂದಿಲ್ಲ, ತೆಳ್ಳಗಂದಿಲ್ಲ, ಡುಮ್ಮದಿ ಅಂದಿಲ್ಲ, ನಿನಗೇನು ಜಡ್ಡಾಗ್ಯದತ್ನ ಕೇಳಿಲ್ಲ.
ನಿನ್ನ ಮೂಗು ಮಂಡಾಗ್ಯಾದ, ಚಂದ ಮಾತಾಡ್ತಿ, ಗಾಡಿ
ಕೇಳೋದು ಕೇಳ್ಬೇಕ್ರಿ.
ಹೇಳುದು.
ನಿನಗ ನಿನ್ನೆನೆ ನೀರ್ ಬಿಡ್ಬೇಕಂದಿದ್ದೆ, ಇವತ್ತು ಬಿಡ್ತೀನಿ ಅಂದ ಕಾಲಕ್ಕ ನೀ ಎಟ್ಟು ಹೊಲಸು ಮಾತಾಡ್ತಿ ನೋಡು.
ಹಾ, ನಿನಗೆ ತೊಂದಿದ್ದು. ಹಾ,
ನನ್ನ ಲೆಕ್ಕದಾಗ ಹೆಂಗದ ಗೊತ್ತನು?
ಹೆಂಗ್ರಿಪ್ಪ?
ನನಗೆ ಯಾವ ಕಿಮ್ಮತ್ತು ಕೊಡ್ತಾನ ಅವನಿಗೆ ದೊಡ್ಡವತ್ತು ಮಾತಾಡ್ತೀನ.
ಹೌದು ಹೌದು ಹೌದು.
ಇದು ಭೂಜಾಳ ಸಿದ್ದುಂದೊಂದು ಪದ್ಧತಿ ಅದ.
ಏನದ ಪದ್ಧತಿ?
ಖರೆ ದೊಡ್ಡವ್ರೆ ಹೋಗಿ ದೊಡ್ಡಾಗ ಊಟ ಮಾಡ್ಲಕತ್ತಾಗ ನೀ ಯಾವ ನನಗೆ ಗೊತ್ತೇ ಇಲ್ಲ, ಸಣ್ಣವ್ರಿಗಿಂತ ಕೀಳಾಗಿ ಮಾತಾಡವನ ನಿಮ್ಮಂತವ್ರಿಗೆ.
ಹೌದಾ? ಹೌದು ಹೌದು
ಹೌದಿಲ್ಲ? ಮಾತಿನ ಮರ್ಮ ಬೇಕು ಮೊದಲ ಮನುಷ್ಯನಲ್ಲಿ.
ಹೌದು.
ಸುಮ್ಮ ಬಾಯಾದನೇ ಮಾತಾಡೋದಲ್ಲದು,
ಬಾಯಿ ಬಂಗಾರ ಕಣಿ ಆಗ್ಬೇಕು ಹೊರತಾಗಿ ಬಾಯಿ.
ಬಚ್ಚಲ ಕಡಿ ಆಗಬಾರ್ದತ್ತ.
ಹೌದು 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 ಹೌದು.
ಹೌದಿಲ್ಲ ಬಸವಣ್ಣ?
ಹಾ, ಹೌದು ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ,
ಮಾತಾಡ್ಲಕತ್ರ ಛತ್ರಿ ಸುತ್ಕೊಂಡು ಮನೆಗೆ ಹೋಗ್ಬೇಕು.
ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ಆ ನಮ್ಮ ಕಮಿಟಿ ಹಿರಿಯರು ಬಂದು ಹೇಳಿದ್ರು ಅವರು,
ಏನ್ ಹೇಳ್ಯಾರ ಮಾತ?
ಎರಡು ಪ್ರಶ್ನೆ ಮಾಡ್ರಿ, ಟೈಮ್ ಬಹಳ ಕಮ್ಮಿ ಅದ.
ಹಾ,
ಅದಕ್ಕೆ ನಾ ಕಮಿಟಿ ಅವ್ರಿಗೆ ಅಂದೆ, ಇಲ್ರಿ ಸರ್ ಮುಂದಿನ ಸಂಧಿಗೆ ಬಂದು ಪ್ರಶ್ನೆ ನಾ ಮಾಡ್ತೀನಿ, ಈಗೇನ ಮಾಡೋದಿಲ್ಲ, ಮಾಡೋದಾದ್ರ ಅವ್ರು ಮಾಡಲ್ಲಕ್ಕಂದಾಗ ನಾ ಮಾತಾಡಿದ್ರಾಗ ಒಂದು ಹಾಡ್ನ್ಯಾಗ ಅವು ಪ್ರಶ್ನೆ ಆತ್ ನನಗ.
ಬಂದು ಹೌದು. ಅವ್ರೇನ್ ಹೇಳ್ಯಾರ ನೋಡು.
ನಾ ಮಾತಾಡಿದ್ರಾಗ ನಾ ಒಂದು ಹಾಡಿದ್ರಾಗ ಅವು ಎರಡು ಪ್ರಶ್ನೆ ಆತ.
ಹಾ ಹಾ ಹೌದು. ಹಾ,
ಒಂದಂತೂ ಹೇಳಿದಾಗೆ ಅದೀಗ ಹೊಳ್ಳಿ ಮುಳ್ಳಿ ನಾವೇನು ಕಿಂಚದೆ ಕಿಂಚಲ್ಲ.
ಏನತ್ತ? ಹೌದು
ರೇವಣ ಸಿದ್ಧ ಆದಿ ಜಗದ್ಗುರು ಯಾವಾಗ ಆಗ್ಯಾನಂತ ಕೇಳಿದಾಗ ಪರಮಾತ್ಮಗ ಪಂಚಮುಖ ಅದಾವ.
ಹೌದು ಹೌದು ಹೌದು
ಪರಮಾತ್ಮನ ಪಂಚಮುಖದಿಂದ ರೇವಣ ಸಿದ್ಧ ಒಂದು ಮುಖದಿಂದ ಹುಟ್ಟಿ ಬಂದಾನ.
ಹೌದು
ಮತ್ತ ಪರಮಾತ್ಮಗ ಪಂಚಮುಖ ಸಂಬಂಧ ಅದಾವೇನು ಇಲ್ಲೋ, ಮತ್ತ ಪರಮಾತ್ಮಗ ಪಂಚಮುಖ ಸಂಬಂಧ ಅದಾವಂದ್ರ ಆದಿ ಹುಟ್ಟೋಕ್ಕಿಂತ ಮೊದಲು ಪರಮಾತ್ಮ ಅದಾನ, ಅದಕ್ಕಾಗಿ ಜಗದಾದಿ ಜಗದ್ಗುರು ರೇವಣ ಸಿದ್ಧ ಅಂತ ಅಂದಿನ.
ಹೌದು ಹೌದು.
ಮತ್ತ ಜೇರಿ ಇದನ್ನ ಅಲ್ಲಂದಿ ಪರಮಾತ್ಮಗ ಪಂಚಮುಖ ಸಂಬಂಧ ಇಲ್ಲಪ್ಪ ಅಂತಂದ್ರ ಹಂಗಾದ್ರ ಇವು ಪಂಚಮುಖ ಪರಮಾತ್ಮಗ ಇದ್ದಿದ್ದು ಖರೇನೋ ಏನ್ ಇಲ್ಲಾರ್ದ ಖರೇನೋ?
ಹಾ ಹೌದು. ಹಾಯ್ ಹುಡುಗ್ರ, ಹಾಯ್, ಏಯ್ ಏಯ್, ಏನು ಸಾಕಾಯ್ತಲ್ಲ ನಿಮ್ ಕಾಲಾಗ?
ಮಗನ ನೀವು ಒಬ್ಬ ಮದಿಯವ್ರ ಮಂದಿ ಬಹಳ ಅದಾರೋ.
ಬ್ಯಾಡ ಮತ್ತೆ, ಬ್ಯಾಡ ಮತ್ತೆ, ಕುಂದ್ರು ಕುಂದ್ರು ಸುಮ್ ಇರ್ಲಿ ಇರ್ಲಿ. ನೀವು ಗಪ್ರ ಏ ಮುತ್ಯ ಬಂದ್ರ ಏ ಇರ್ಲಿ ಮತ್ತೆ,
ಏ ಅವನ್ ಇಟ್ಟೆ ನೋಡಿಲ್ಲ, ಏನ ಬಹಳ ನಮೂನಿ ನಗಸ್ತಾನವೇನ, ಹೌದಿಲ್ಲ?
ಇರ್ಲಿ ಇರ್ಲಿ, ಎಲ್ಲಾರು ಬೇಕಾ ಇರ್ಲಿ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ,
ಏನ್ರಿಪ್ಪ
ಏನೋ ಒಂದು ಮಾತು ಕೇಳಿದ್ರು.
ಏನ್ ಕೇಳೋದೈತಿ ಬಾಬಾ ಮಾತ?
ಯಾವ ನನ್ನ ಅಪ್ಪ ಲಿಂಗ ಬೀರಾಣ ದೇವ್ರ
ಹೌದು
ಕಿರುಬಳ ಕುಂಕುಮಿಟ್ಟಾನ ಅರಬಳ ಭಂಡಾರ ಹಚ್ಚಾನಂತ ಹೇಳ್ತಿ, ಹಂಗಾದ್ರೆ ಬೀರಪ್ಪಗೆ ಯಾರು ಹಚ್ಚಿ ಕಳಿವ್ಯಾರ,
ಹೌದು ಹೌದು
ಯಾಕ ಹಚ್ಚಿದ್ರು, ಹಿಂಗ ಕೇಳ್ಯಾರ ಯಾಕ್ರಿ?
ಹೌದು. ಹಾ ಕೇಳ್ಯಾರಿ.
ಹೌದಿಲ್ಲ?
ಹೌದು.
ಅದಕ್ಕ ನಮಗ ತಿಳಿದಂಗ
ನಮ್ಮ ಗುರು ಬುದ್ಧಿ ಕೊಟ್ಟಟ್ಟು ನಮ್ಮ
ನಮ್ಮ ಗುರು ನಮಗ ಬುದ್ಧಿ ಕೊಟ್ಟ ಇವತ್ತು ತಿಳಿಸುವುದಲ್ಲ.
ಹೌದು ನಮ್ಗೆಷ್ಟು
ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರಿಗೆ ಕಳವಿ ನಾರಾಯಣಗೌಡ ಸ್ವಾದರ ಮಾವ ಕಾಡಬಾರ್ದ ಕಾಡಿದ್ದ.
ಹಾ ಬೇಡಬಾರ್ದು ಬೇಡಿದ್ದ ಟೂಸ್ಗೋ
ಏ ಮಗನ, ಹಿಂಗೆ ಮಾಡಿ ಹುಚ್ಚನ್ ಜೋಡಿ ನೀನು ಹುಚ್ಚಾಬೇಡ, ನನಗ ಒಯ್ದು ಸಿಗಿಸಿ ಬೀರಪ್ಪಗ ಹವೇನು ಬೇಡಿಲ್ಲ,
ಇಲ್ಲ ಟೂಸ್ಗೋ ಒಪ್ಪರ್ ಹಾಕದೆ.
ಗಡಬಡ ಮಾಡಬೇಡ, ನೀ ಯಾವಾದಕ್ಕರ ಒಯ್ದು ಯಾವಾದ್ರ ಹಚ್ಚಲಕ್ ಹೋಗ್ಬೇಡ, ಸಮಾಧಾನ ಇರು.
ಹಾ ಹ್ಞೂ ಹೌದು ಹೌದು ಹೌದು.
ಅದಕ್ಕ ಕಾಡಬಾರ್ದು ಕಾಡಿದ್ದ ಒಯ್ದು ಕಾಡ ರುದ್ರ ಭೂಮಿ ಕೊದಲಿಗೆ ನಂದನವನದೊಳಗೆ ಬೆಟ್ಟು ಬಂದಿದ್ದಾರ.
ಹಾ ಹಾ
ಯಾರಿಗೆ?
ಯಾರಿಗೆ?
ದೈತ್ಯರಿಗೆ ಹಚ್ಚಿ.
ಹೌದು
ಯಾವ ಕಾಡ ರುದ್ರ ಭೂಮಿ ಕೊದಲಿಗೆ ನಂದನವನದಂದು ಅಕ್ಕನಿಯ ಮಾಯವ ತಗೊಂಡು ಹೋಗಿ ನನ್ನಪ್ಪ ಬೀರದೇವರಿಗೆ ಜ್ವಾಕಿ ಮಾಡಿದ್ಲು.
ಹ್ಞೂ ಹೌದು ಹೌದು
ಮುಂದೆ ಒಂದು ಕಾಲಕ್ಕ ಯಾವ ಬಾಲ್ಯರು ಎಲ್ಲ ನೀರಿಗೆ ಹೊಂಟಾಗ ನನ್ನಪ್ಪ ಬೀರದೇವರು ಬಿಲ್ಲಿನ ಆಟ ಆಡ್ತಿದ್ದ.
ಹೌದು ಹೌದು
ಅವಾಗ ಬೀರದೇವರು ಬಿಟ್ಟಂತ ಬಾಣ ಹೋಗಿ ಬಾಲ್ಯರ ಕೊಡಕ ನಟ್ಟಾಗ ಬಾಲ್ಯರು ನನ್ನಪ್ಪ ಬೀರದೇವರಿಗೆ ನಿಂದೆದ ಮಾತು ಆಡ್ಯಾರ.
ಹೌದು
ತಾಯಿ ತಂದೆ ಇಲ್ಲದ ಪರದೇಶಿ ಬೀರಣ್ಣ ಅಂತ ಬೈದಾಗ ನನ್ನಪ್ಪ ಲಿಂಗ ಬೀರಣ್ಣ ದೇವರು ಬಂದು ಅಳ್ಕೋತ ಮನ್ಯಾಗ ಕೂತಾಗ ಅಕ್ಕನೇ ಮಾಯವ ಬಂದು ಕೇಳ್ತಾಳ,
ಹೌದು ಹೌದು. ಏನತ್ತ?
ಯಾಕಪ್ಪ ಯಾಕೆ ಅಳ್ಳಕತ್ತಿ ಅಂದಾಗ, ಏ ತಮ್ಮಗಳೇ ಗಪ್ರೋ ನಿಮ್ಮ
ಹೌದು ಹೌದು. ಹೇ ಅಲ್ಲ ಹಾಯ್ ಅಲ್ಲ ಆಯ್ ಮಾತ್ ಹೋಗ ಆಯ್. ಏನು ಸಾಕಾಯ್ತು ಅಲ್ಲ ನಿಮ್ಮ ಕಾಲಾಗ ನಿಮ್ಮ
ಒಬ್ಬರಿಗೆ ದೊಡ್ಡವರೇ ಬಂದು ಕುಂದಿರ್ತಾರ ನೋಡು, ಮತ್ತೆ ಇಲ್ಲಿ ದಾಂಡ್ಲಿ ಮಾಡ್ಲಕತ್ರ ಅಂದ್ರ.
ಏನು ಸಾಕಾಯ್ತು?
ಅವಾಗ ಅಕ್ಕನೇ ಮಾಯವ ಹೇಳ್ತಾಳ, ಯಾಕಪ್ಪ ಇಟ್ಟ್ಯಾಕ ಅಳ್ಳಕತ್ತಿದಿ, ಯಾರೇನ್ ಅಂದಾರ ಅಂದಾಗ, ಯಾಕ ಊರಿನ ಬಾಲ್ಯರ ನೀರಿಗೆ ಹೊಂಟಾಗ ತಪ್ಪಿ ನನ್ನ ತಾಯಿ ತಂದೆ ಇಲ್ಲದ ಪರದೇಶತ್ತ ನನಗ ಬೈದಾರವ, ಅದಕ್ಕಾಗಿ ದುಃಖ ಮಾಡಿ ಅಳ್ಳಕತ್ತೀನಿ.
ಏನತ್ತ? ಹೌದು. ಓ ಹೊಡಿ. ಹೌದು ಹೌದು
ಹಂಗಾದ್ರೆ ನನಗ ಹಡದವ್ರು ಯಾರತ್ತ ಕೇಳದ ಬೀರ ದೇವರ.
ಹೌದು ಹೌದು ಹೌದು. ಇರ್ರಿ.
ನನಗ ಹಡದವ್ರು ಯಾರತ್ತ ಬೀರಪ್ಪ ಕೇಳದ.
ಹೌದು.
ಅವಾಗ ಅಕ್ಕನೇಳ ಮಾಯವ್ವ ಬಾಳ ಚಂದ ತಿಳಿಸಿ ಹೇಳ್ತಾಳ ತಮ್ಮಗ, ಯಪ್ಪ ಬೀರಪ್ಪ, ನಿನ್ನ ತಂದೆ ಭರಮ ದೇವ್ರ, ನಿನ್ನ ತಾಯಿ ಸೂರಮ್ಮ ದೇವಿ, ನಿನ್ನ ಮಾವ ಕಳವಿ ನಾರಾಯಣ ಗೌಡ ನಿನಗ ಕಾಡಿದ್ದ, ಕಾಡ ರುದ್ದರ ಭೂಮಿ ಕೊದಲಿಗೆ ನಂದನವನದೊಳಗ ತಂದು ಬಿಟ್ಟಿದ್ದ, ತಂದು ನಾ ನಿನಗ ಜ್ವಾಕಿ ಮಾಡಿನಪ್ಪ.
ಏನತ್ತ? ಏನತ್ತ? ಹಾ. ಹೌದು ಹೌದು. ಹೌದು.
ಅವಾಗ ಬೀರದೇವರು ಹೇಳುತ್ತಾನ, ಅವ ನನ್ನ ಕಾಡ್ಬೇಕಾದ್ರೆ ಯಾಕೆ ಕಾಡ್ಯಾನಂದಾಗ, ಯಪ್ಪ ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ, ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಬೀರಪ್ಪ.
ಏನತ್ತ? ಹಾ. ಹೌದು.
ಅವನಿಗೆ ಒಬ್ಬಾಕಿ ಮಗಳು ಹುಟ್ಟಿದಳು, ನಾಳೆಗೆ ನೀ ಅವನಿಗೆ ಮೂಲ ಆಗಿ ಅಂತ ಹೇಳುತ್ತಂದು ನಿನಗ ಆರ್ಯಣಕ್ಕೆ ಬಿಟ್ಟಾನಂದಾಗ, ಯಾಕ ಎಷ್ಟವ ನನಗ ಕಾಡ್ಯಾನ ಸ್ವಾದರ ಮಾವ ಅಂದ್ರ ಅವನ ಮಗಳು ಕಾಮರತಿನಿ ಗೆದ್ದು ತಂದು ಲಗ್ನ ಹಾತಿನತ್ತೆ ನನ್ನಪ್ಪ ಬೀರದೇವರು ಷರತ್ತು ಹಾಕಿದಾಗ ನನ್ನ ಅಕ್ಕನೇಳ ಮಾಯವ್ವ ಬೀರಪ್ಪಗ ಕಿರುಬಳ ಕುಂಕುಮ ಅರಬಾಳ ಭಂಡಾರ ಹಚ್ಚಿ ಹೇಳ್ತಾಳ, ಯಪ್ಪ ಹೋಗಿ ಬಾ, ನಿನಗೆ ಏನೋ ದೋಖ ಆಗಬಾರ್ದಂತ ಹೇಳಿ ಅಕ್ಕನೇಳ ಮಾಯವ್ವ ಬೀರದೇವರಿಗೆ ಕಿರುಬಳ ಕುಂಕುಮ ಅರಬಾಳ ಭಂಡಾರ ಹಚ್ಚಿ ಮಾವನ ಮಗಳಿಗೆ ಗೆದ್ದು ತರ್ಲಕ್ಕ ಕಳಿಸ್ತೇನಿಲ್ಲ.
ಹೌದು.
ನೀ ಕೇಳಿದ ಮಾತ
ನಿನ್ನ ಕ್ವಶನ್ ನಿನ್ನ ಕ್ವಶನ್ ಕೂತ್ರ ಕುಲ್ಲ.
ಇದೇನು ನೀ ಕ್ವಶನ್ ಕೇಳಿ ನೋಡು, ಇದಕ್ಕೆ ಉತ್ತರ ನಮಗ ತಿಳಿದಂಗ.
ಹೌದು. ಕುಲ್ಲ. ಹೌದು.
ನಮೇ ನಾವೇ ಶಾಣ್ಯರು ನಾವೇ ಕರೆಯಾರತ್ತೇನು ಹೇಳಲ್ಲ.
ಹಾ.
ಇದೇನಾರು ತಪ್ಪು ಅನಸ್ತಪ್ಪ ಅಂದ್ರ ಹೇಳಬಹುದು.
ನೀನು ಹೌದು ಹೌದು ಹೌದು.
ಇನ್ನ ದೈವೆಲ್ಲ
ಹಾ. ದೈವೆಲ್ಲ ಕೂಡಿ
ತಮ್ಮ ಅವನು ಒಂದು ಕೇಳ್ಯಾನ,
ನೀನು ಒಂದಿಟ್ಟು ಬೆಂಕಿ ಹಚ್ಚಂದ್ರ ತುಷ್ಗೋ.
ಏಯ್ ನೀನು ಒಂದು ಕೇಳಪ್ಪ ಅಂತಂದ್ರ ತಾವೆಲ್ಲ ದಯವಿಟ್ಟು ತಾಳಿ ಕೊಟ್ಟವ್ರಿಗೆ ಪ್ರಶ್ನೆ ಕೇಳೋನು ಇಲ್ಲ ತಮ್ಮ, ಕೇಳ್ಕೊತ ಹೋಲಿ ನೀ ಹೇಳ್ಕೋತಿ ಹೋಗಂದ್ರೆ ಹಿಂಗೆ ಹೋಗೋದದು.
ಹಾ ಹಾ. ಏ ಕೇಳೇಬೇಕಲ್ರಿ, ಯಾಕ್ರಿ? ದಯವಿಟ್ಟು ತಾಳಿ ಆಲಾಯ್ ತಾಳಿ ಆಲಾಯ್ ಟುಕ್ಕು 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 ಹೊಡ್ರಿ ಮತ್ತ.
ಹಾ,
ಹಾ ಏನ್ ಹುರುಪ ಏನ್ ಏನ್ ಹುರುಪ, ಏನ್ ಹುರುಪ.
ಹಾ ಹಾ
ಎಲ್ಲ ಅಪ್ಪಗಳು ಬಹಳ ಚಂದ ಹೊಡೆದ್ರು. ನಿಮ್ಮ ಅವ್ವದವ್ರು ಒಬ್ರು ಹೊಡೆಯಲಾಗ್ಯಾರ ತಾಳಿ.
ಏ ಮಗನ, ಯಾಕ
ಅವ್ರ ಯಾಕೆ ಹೊಡೆಯಲಾಗ್ಯಾರ ಗೌಡ್ರ? ಬಗಲಾ ಕೂಸದ ಬಿಟ್ಟು ಎಲ್ಲಿ ಹೊಡಿದತ್ತ ಬಿಟ್ಟಾರ.
ಏ ಹಂಗ್ಯಾನಿಲ್ಲ ನೋಡಿ, ಎಷ್ಟು ಚಂದ ತಾಯಿದೇವ್ರ ಕೂತಾರ ನೋಡು.
ಹೆಂಗ ಹೆಂಗ ಹೆಂಗ್ ಕೂತಾರ ನಿಮ್ಮ ಅವ್ವ?
ಇಲ್ಲಿ ನಮ್ಮವ್ ಕೂತಾಳ, ಹಣಿ ಮ್ಯಾಗ ಭಂಡಾರ ಹಚ್ಕೊಂಡು ತಲೆ ತುಂಬ ಶರಗ್ ಹಚ್ಕೊಂಡು
ನಿಮ್ಮ ಅವ್ವ ಕೂತಾಳ. ಹಾ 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 ಹಾ
ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ಚಿಂಚಲಿ ಮಾಯಮ್ಮ ಚಿದಾಪುರ ಎಲ್ಲಮ್ಮ ಚಿರಸಂಗಿ ಕಾಳಮ್ಮ ಕುತ್ತಂಗ ನಮ್ಮ ಅವು ಕೊತ್ತಾಳ ಇಲ್ಲಿ. ಅಲ್ಲಿ ಅಲ್ಲಿ
ಯಾರು ನಿಮ್ಮವ್ವ ಚಿಂಚಲಿ ಮಾಯಮ್ಮ ಮನೂರೆಲ್ಲಮ್ಮ ಗುಡ್ಡಪುರ ದಾನಮ್ಮ ಕೂತಂಗ ಆಗ್ಯದತ್ ನೀ ಹೇಳ್ತಿ.
ಹೌದು.
ಮತ್ತ ಗುಡ್ಡಪುರ ದಾನಮ್ಮ ಗದ್ದಕ್ಕೆ ಹೇಳ್ತಾ ನಿಕ್ಕಿಕೆ
ಹೆಂಗ ಗುಡ್ಡಾಪುರ ದಾನಮ್ಮ ಗದ್ದ ಕೈ ಹಚ್ತಾಳೇನ?
ಮ ಗುಡ್ಡಪುರ ದಾನಮ್ಮ ಆಯ್ತು, ಬರಬರ ಇತ್ತು.
ಹಾ ಹಾ
ಮತ್ತ ಮನೂರೆಲ್ಲಮ್ಮ ಚಸ್ಮಾ ಹಾಕ್ತಾಳೆ ಏನು?
ಅದಕ್ಕೆ ಇರ್ಲಿ ತಮ್ಮ.
ಹಾ ಹಾ ಯಾಕ?
ಯಾಕಪ್ಪ ಅಂತಂದ್ರ ಇಲ್ಲಿ ಒಂದ್ ಸ್ವಲ್ಪ ಹುಡುಗರ ಗದ್ದಲ ಬಾಳ ಇರೋದ್ರಿಂದ.
ಹೌದು ಗೌಡ್ರ, ಹುಡುಗರು ಯಾಕೆ ದಾಂಧಲೆ ಮಾಡಕತ್ತಾವ ಏನ್ರಿ?
ಆ ಹಾ ಹಾ ಯಾಕ
ಅವ್ರಿಗೆ ಕಡದಾರ ಕಡದಾರ ಹ್ಮ್ ಜಾನಪದ ಬೇಕು ಒಟ್ಟ ಅವ್ರಿಗೆ. ನೋಡು, ಇದು ನನ್ನ ಪಾಲ್ಟಿ ರೀ, ನನ್ನ ಪಾಲ್ಟಿ.
ಅವ್ರಿಗೆ ಜಾನಪದ ಬೇಕಾಗ್ಯದ.
ಉಂಡ ಬಲ್ಲರ ಏನು ಬೇಕಾಗಿಲ್ಲ ಪರಮಾತ್ಮ ನಾನೇ.
ಹೌದು ಹೌದು, ಇಂಥವ್ರೇ ಇರ್ಬೇಕವ. ನಿಮ್ ಊರಾಗ ದಯವಿಟ್ಟು ಹೆಣ್ಣಿದ್ರೆ ದಯವಿಟ್ಟು ಕೊಟ್ಟು ಕಳಿಸ್ರಿ. ಇಂಥವ್ರು ಎಲ್ಲಿ ಸಿಗುದಿಲ್ಲ. ಹುಂಡಾ ಬಂಗಾರ ಬ್ಯಾಡತ್ತ ಬೀರಪ್ಪನ ಆಣಿ ಮಾಡಿ ಹೇಳಕತ್ತಾನ ಮತ್ತ ತಮ್ಮ ಮತ್ತ.
ಉಂಡ ಬಲ್ಲರ ಏನು ಬೇಕಾಗಿಲ್ಲ ಪರಮಾತ್ಮ ನಾನೇ.
ಹೌದು ಹೌದು ಹೌದಾ ಬಸ್ಸು
ಮಾರುತಿ ಕಾರ ಮೊದಲ ಬಿಲ್ಡಿಂಗ ನಿನ್ನ ಮಗಳು ಮಹಾರಾಣಿ. ಮಾರುತಿ ಕಾರ ಮೊದಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ.
ಯಪ್ಪ, ಇವತ್ತೇನು ಬಂದಿ ನನ್ನ ಮ್ಯಾಳಿಗೆ, ನಾಳೆದಿಂದ ಹೊಟ್ಟೆ ಬರಬೇಡಿ.
ಓ ಹಾ ಹಾ ಯಾಕ್ರಿ ಗೌಡ್ರ?
ಅಲ್ಲೋ ಮೊದಲು ಏನಂದಿ? ಹುಂಡಾ ಬಂಗಾರ ನನಗೇನು ಬ್ಯಾಡ,
ಪರಮಾತ್ಮನ ಹಾನಿ ಮಾಡಿ ಹೇಳಿನಿ.
ಬೀರಪ್ಪನ ಆಣಿ ಮಾಡಿ ಹೇಳಕತ್ತಿ, ಹುನ್ನೂರು ಸಿದ್ದನ ಆಣಿ ಮಾಡಿ.
ಹೌದು.
ನಾ ಅವ್ವಗಳಿಗಂದೆ ಪಾಪ ಒಂದು ಬಡವರ ಮನೆ ಕನ್ಯೆಗಿನ್ನೆ ಇತ್ತಂದ್ರೆ ಇದಕ್ಕೆ ಕೊಟ್ಟು ಕಳಿಸಿ ಬಿಡ್ರಿ, ಯಾಕೆ ಇರ್ಲಕತ್ ನಾ ಅಂದ್ರ ಮುಂದ ಮಗನ ಮನಿ ಮೂರ ಕೆಲಸ ಮಾತಾಡ್ಲಕತ್ತಿದೀನಿ.
ಹಾ ನಾ ಏನ್ ಹೇಳಿನಿ? ಮೂರು ಆರು ಮೊದಲು ಬಿಲ್ಡಿಂಗು ಮಾರುತಿ ಕಾರ ಕೊಡು ಅಂತ ಹೇಳಿನಿ.
ಅಲ್ಲೋ ಮಗನ, ಇಟ್ಟೆಲ್ಲ ಕೇಳಿದೆ ಪಾಪ ಅವ್ರ ಪರಿಸ್ಥಿತಿ ಹಂಗೈತು.
ಓ
ದಿನ ನನ್ನ ಜೋಡಿ ಹಾಡ್ಕಿಗೆ ಬರ್ತೀವಿ, ದಿನ ಒಂದೊಂದು ಡೊಳ್ಳಿನ ಪದ ಹಾಡಿ ಹೊಟ್ಟೆ ತುಂಬಿಸ್ಕೊಳ್ಳೋರು ನಾವು.
ಹಾ ಹಾ
ಮತ್ತ ನಮಗೆಲ್ಲ ಆರು ಮಸಲ ಬಿಲ್ಡಿಂಗ
ಮನ ಮುಂದೆ ಮೂರು ಎಕರೆ ಮಡ್ಡಿ ಅದನ್ನ ಮಾರಿ ಕೊಡು ಹಳ್ಯಾಗ.
ಅಂದ್ರ ಮಡ್ಡಿ ಮ್ಯಾಗ ಕಣ್ಣಿಟ್ಟು ನನ್ ಜೋಡಿ ಬರ್ಲಕತ್ತಿ ಏನಿ?
ಹೌದು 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 ಹೌದು.
ನಿಮ್ಮಂತವ್ರು ಇರ್ತಾರತ್ತೇಳಿ ನಾವು ನನಗೆ ಹೆಣ್ಮಕ್ಳು ಹುಟ್ಟಿಲ್ಲ, ಗಂಡಸ ಮಕ್ಕಳೇ ಹುಟ್ಟ್ಯಾವ ಅವು.
ಅವು ಯಾಕೆ ಹುಟ್ಟಿಲ್ಲ ನಿಮಗ್ ಗೊತ್ತಿಲ್ಲಪ್ಪ ಗೌಡ್ರ.
ಯಾಕೆ ಯಾಕ? ಹಾ ಹಾ ಏನ್ ಹೇಳು?
ನಾ ಏನ್ ಹೇಳೇನ್ರಿ? ನಿಮ್ಮ ಅವ್ವದರು ಕೂತಾರ, ನಿಮ್ಮ ಅಪ್ಪದರು ಕೂತಾರ, ಹೌದಿಲ್ರಿ?
ಬಾಳ ಚಂದ ಕೂತಾರ. ಒಂದೇ ಸೆಕೆಂಡ, ಇವ ಒಂದ್ ಸ್ವಲ್ಪ ನಗಸ್ತಾನ್ರಿ. ಏ ತಮ್ಮ, ನಗಸೋದು ಮಾಡ್ರಿ ಅಂದ್ರ ಮಾಡ್ತೀವಿ, ಹಿಂದ್ರಗಡೆ ಮಾತಾಡಗೆ ಬ್ಯಾಡೋ ಸಾಕು, ಬಡಬಡ ಮುಗಿಸಿ ಕೊಡ್ರಿ ಅಂದ್ರ ಅದಕ್ಕೂ ಅಡ್ಡ ಆಗ್ಬಾರ್ದ್ರಿ ಯಾವದಕ್ಕೂ.
ಇಲ್ಲ ಬರಬರಿ.
ಮಾಡೋಣ್ರಿ. ಹಾ
ದೈವ ಅಂದ್ರ ದೇವ್ರ ಇದ್ದಂಗ, ದೈವಕ್ ನಾವ್ ಇಬ್ರು ಮಕ್ಳಿದ್ದಂಗ, ಇವ್ ಹಾಡುವರೆಲ್ಲ ಗುಜ್ರಿದ್ದ.
ಇಲ್ಲ ಗೌಡ್ರ, ಇಬ್ರೇ ಗಂಡ ಹೆಂಡತಿ.
ಹಾ ಹೇಳ. ಎಸ್ ಮಂದಿ ಮತ್ತೆ ಗಂಡ ಹೆಂಡತಿ ಇಬ್ಬರೇ ಇರ್ತಾರಪ್ಪ.
ನಾನು ಅದ್ ಹೇಳಕತ್ತೀನ್ರಿ.
ಹಾ ಹಾ
ಗಂಡನು ಮೂರೇ ಪುಟ, ಹೆಂಡತಿನೂ ಮೂರೇ ಪುಟ್ರಿ ಗೌಡ್ರ.
ಗಂಡನು ಮೂರೇ ಪೂಟ ಹೆಂಡತಿನೂ. ಹೇ ಅದ್ಭುತ ಕತ್ತಿ ನಿಂದ. ಹೌದ್,
ಗಂಡನು ಮೂರೇ ಪುಟ, ಹೆಂಡತಿನೂ ಮೂರೇ ಪುಟ್ಟ. ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹೊಡೆದ್ರು ಅವು ಮೂರ್ ಮೂರು ಪುಟ್ಟಿನ ಮಕ್ಕಳು ಹುಟ್ಟುದ್ರಿ.
ಶಬಾಷ್ ಅಂತ ಸಂಸಾರಿ. ಗಂಡನು ಮೂರು ಫೂಟ್, ಹೆಂಡತಿನೂ ಮೂರು ಫೂಟ್, ಮೂರು ಮಕ್ಕಳು ಅವ್ರ ಹೊಟ್ಟಿಲೆ ಹುಟ್ಟ್ಯಾವ, ತಾವು ಮೂರ್ ಮೂರು ಫೂಟಿನವೆ, ಐದು ಪೂ ಐದು ಮಕ್ಕಳು, ಒಟ್ಟು ಮೂರು ಫೂಟಿನ ಸಂಸಾರ.
ಮೂರು ಪುಟ್ಟಿನ ಸಂಸಾರ.
ಹೌದ್.
ಮಗ್ಗಲ ಮನೆ ಮಲ್ಲಕತ್ತಳಿಲ್ಲ, ಆಯಿ ಕುತ್ತಳ ಗದ್ದ ಕೈ ಹಚ್ಕೊಂಡು.
ಏನತ್ತ ಆಯಿ
ಆಯ್ ನಿನ್ನ ಸಂಘವ ಬಹಳ ಚಂದ ಬೂದಲ್ದವರು ಮತ್ತು ಹುಣಕಿಯವರು ಬಹಳ ಚಂದ ಹಾಡ್ಕೆ ಜಾಗ ಸಿಗಲ್ಲ, ಹೋಗು ನಡಿ ಆರು ಪುಟ್ಟಿನಕ್ಕಿ ಹೇಳುದು.
ಗುಣಕಿ ಆರ್ ಫೂಟಿನ ಆಯಿ ಮೂರ್ ಫೂಟಿನ ಬುಡ್ಡಿಗೆ ಹೇಳದತ್ತ ಡೊಳ್ಳಿನ ಪದ ಕೇಳಕ್ ಹೋಗು ನಡಿಯತ್ತೆ.
ಅಯ್ಯ ಅಕ್ಕ ಏನ್ ಮಾಡಿ ಬಾರ ಇದ್ರ ಭಾಷೆ ಬಿಗಿಲಿ ಹೊರಗೆ ಹೋಗಿ ದಿನ ಬಂದಿಲ್ಲ ಗಂಡ.
ಹಾ ಹಾ
ಎರಡು ಮಕ್ಕಳು ಗಂಡನ ಮೇಲೆ ಬಿಡ್ತೀನಿ, ಒಂದು ಖುಷಿ ನಾ ತಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಹಿಡಿ ಅಂದ್ಲಿಕ್ಕಿ ಆ ಮೂರು ಪುಟ್ಟಿನ ಹೆಣ್ಮಗಳು ಆರು ಪುಟ್ಟಿನಕ್ಕಿಗೆ
ಮೂರ್ ಫೂಟಿನಕ್ಕೆ ಆರ್ ಫೂಟಿನಾಗ ಹೇಳ್ತಾಳ, ಮುಂದೆ ಹೋಗಿ ಜಾಗ ಹಿಡಿ ಗಂಡ ಬರ್ನ ಬರ್ತೀನಿ.
ಬರಬರ ಇತ್ತು. ಕಸ ಮುಸ್ರಿ ಮಾಡಕತ್ತಿದ್ರು, ಗಂಡ ಬಾಗಲ ನಿಂತಿದ್ರ ಆ ಹಾರ್ಯ ಮಳ್ಳಿಕ್ಕಿ ಹಂಗ ಹೋತಾಳ ನೋಡ್ಬೇಕಂದ್ ನೀವು ಗಂಡ ಬಾಗಲ ನಿಂತು ಈಕಿ ನನ್ನ ಹೆಂಗ್ ಬಿಟ್ಟು ಹೋತಾಳ ನೋಡ್ಬೇಕಂತ ಹೇಳಿ ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು ನಡಬರ್ಕಿನ ಖುಷಿ ನೆತ್ತಚ್ಚಗಡ ದಂಡಿಗೆ ಹಾಕಿ ಖುಷಿ ನಡಬರಕ ತಾ ಮಕ್ಕೊಂದನ್ರಿ ಮೂರ್ ಪುಟ್ಟಿನ ಗಂಡ.
ಹೊರಗೆ ನಿಂತು ಕೇಳಿಸ್ಕೊಳಕತ್ತಾನ ಅವ ಜಾತ್ ಬುಡ್ಡ. ನೋಡ್ರಿ ಎಂತ ತಲಿ, ಮೂರ್ ಫೂಟಿನ ಗಂಡಂದು ಕೂಸಿನ ದಂಡಿಗೆ ಹಾಕ್ಯಾನ, ನಡಬರ್ಕ ತಾ ಮುಕ್ಕೊಂಡ.
ಈಕೆ ಮಗ್ಗಲ ಮನೆ ಸಂಘಕ್ಕೆ ಏನ್ ಮಾಡುದು, ಮೂರ್ ಪುಟ್ನಕ್ಕೆ ಬಡ ಕಸ ಮುಸ್ರಿ ಎಲ್ಲ ಮಾಡಿ ರೊಟ್ಟಿ ಒಣಗಿ ಪಲ್ಯ ಎಲ್ಲ ಮಾಡಿ ಇಟ್ಟು ಬಂದು ಇನ್ನು ಹಡ್ಕಿ ಚಲೋ ಅಂತ ಕೇಳಕ್ ಹೋಗ್ಬೇಕಂತ ತಿಳ್ಕೊಂಡು
ನೀ ಹವಾಮ್ ಕೆಲಸ ಎಲ್ಲ ಮಾಡಿ ಬಾ.
ಬಂದು ನೋಡ್ತಳ, ಹಲ ಇದ್ರ ಭಾಷೆಗೆ ಬಿಗಿಲಿ ಬಂದು ಬಿದ್ದದ ಹೆಚ್ಚ ಕಡೆ ದಂಡಿಗೆ ಯಾವಾಗ ಬಿದ್ದದು ನೋಡಂದು.
ಈಕೆ ಹೆಂಡತಿ ತೀರ್ಕೊಂಡು ಗಂಡ ದಂಡಿಗೆ ಮಕ್ಕೊಂಡದತ್ತ ಈಕಿ ತಿಳ್ಕೊಂಡಳ.
ಈಕೆ ಗಂಡ ದಂಡಿಗೆ ಮಕ್ಕೊಂದ ತಿಳ್ಕೊಂಡು ರಗ್ಗು ತೊಂದು ನಡಬರ್ಕಿನ ಖುಷಿನ ಹೆಗಲ ಮೇಲೆ ಹಾಕೋದು ಹೊಂಟಿ ಬಿಟ್ರಿ ಡೊಳ್ಳಿನ ಪದ ಕೇಳಕ್ಕ.
ನಡಬರ್ಕನ್ ಕೂಸಿನ ಹಗಲ ಮೇಲೆ ಹಾಕೊಂಡು ಒಳ್ಳಿನ ಫಲ ಕೇಳಕ ಬಂದು
ಮತ್ತ ಮಗ್ಗಲ ಮೇಲೆ ಮಲ್ಲಕ್ಕ ಸುಮ್ ಕುಂದಿರ್ಲಿಲ್ಲ.
ಸೋನು ಕುಂದಿಲ್ಲ ಆಯಿ.
ಆಯ್ ನೀನು ಕೋಡಿ ಜಲ್ದಿ ಬಂದಲ್ಲ, ಉಂಡು ಬಂದ ನಾನು ಉಳ್ಳಾರ ಬಂದ ನಿನ್ನ ಕೋಡಿ ಅಂತ ಕೇಳು.
ಅವಾಗ ಈಕಿ ಏನ್ ಹೇಳ್ತಾಳ ಮೂರ್ ಫೂಟ್ನಿಗೆ?
ಅಯ್ಯ ಯಕ್ಕ ಅಯ್ಯ ಯಕ್ಕ ಏನ್ ಹೇಳ ಬಾಳ ಇದ್ರ ಭಾಷೆಂಗ್ ಬಿಗಿಲಿ ಕೆಂಪು ದಂಡಿಗೆ ಬಿದ್ದಿತ್ತು.
ಹೌದ್ ಹೌದ್.
ಗದ್ದಲ ಹಂಗೆ ಬಂದು ಖುಷಿನ್ ತಗೋ, ಹೊರಗೆ ಸುಡು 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 ಬಜ್ಜಿ ಮಾಡಕತ್ತಾರ, ಒಂದ್ ಪ್ಲೇಟ್ ಬಜ್ಜಿ ತರ್ತೀನಿ, ಸ್ವಲ್ಪ ಖುಷಿನ್ ತಗೋ ಅಂದಳಿಕಿ.
ಶಬಾಷ್. ಕೂಸಿನ ಯಾರ ಕೈ ಕೊಟ್ಲು? ಆರ್ ಫೂಟಿನ ಹೆಣ್ಮಗಳ ಕೈಯ ಕೂಸಿನ ಕೊಟ್ಟ.
ಅಯ್ಯ ನಿನ್ನ ಕೋಡಿ, ನಿನ್ನ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ, ನಿನ್ನ ಕೋಡಿ ತಾತ ತೊಡಿ ಮೇಲೆ ಹಾಕೊಂಡ್ಲಿಕ್ಕಿ ಮೂರ್ ಪುಟ್ಟಿನ ಗಂಡಗ.
ಮೂರು ಫೂಟಿನ ಕೂಸಿಗೆ ಆರ್ ಫೂಟ್ನಾಗ ತೊಡಿ ಮ್ಯಾಗ ಹಾಕೊಂಡಾಳ. ಶಬಾಷ್.
ಅವಾಗ ಇವ ಹೆಸರಾಗಬೇಕಿಲ್ರಿ, ಎಚ್ಚರ ಅಲ್ಲಿ ಮಗ ಮಗನ ಮನೆ ಮಲ್ಲಕತ್ತಳ.
ಎತ್ತರ ಆಗಿಲ್ಲ. ಹಾ ಹಾ ಏನತ್ತ?
ಅಯ್ಯ ಕಲ್ಲಕ್ಕನ ಮಕ್ಕಳು ಬುಡ್ಡು ಬುಡ್ಡು ಇದ್ರಲಕ್ಕ ಬಹಳ ಚಂದ ನೋಡು, ಗುಂಡಗಲ್ಲ ಮಂಡು ಮೂಗತ್ತಳ, ಮಾರಿ ಮೇಲೆ ಕೇಳಿಸ್ತಾಳ, ಸಿರಿ ಒಳಗೆ ಸೆರಗ ಕೈ ಕೈ ಹಾಕಿ ಮಳ ಮಳ ಗಡ್ಡ ಹತ್ಲಕ್ ಚಾಲು ಆತಾವ್ರಿ.
ಅದಕ್ಕ ಎಲ್ಲಿ ಇಂಥ ಹಾಸ್ಯದ ಮಾತಿನ ಹೇಳುತ್ತಾ, ಯಾಕಂದ್ರೆ ಇದೇ ಬಹಳ ಆಗಿರಬಾರ್ದು, ಎಲ್ಲ ಬಲ್ಲವರೆಲ್ಲ ಕೂಡ್ಯಾರ.
ಹಾ ಹಾ ಇರ್ಲಿ. ಹೌದು, ಹೊತ್ತು ಹೊಂಡಿತಾರ. ಹೌದು ಹೌದು
ಹೌದಿಲ್ಲ? ಹಾ ತೈವು ಟಾಳಿ ಕೊಟ್ಟದ ತಮ್ಮ ನೀನೋ ಒಂದು ಪ್ರಶ್ನೆ ಮಾಡತ್ತ ಕೇಳ್ಯಾರ, ಮುತ್ತಿನಂತದ ಒಂದು ಮಾಡಿ ನಮ್ಮ ಸರಿಜೋಡಿ ಸಂಘಕ್ಕೆ ಪಾಳೆ ಕೊಡೋನು.
ಹೌದು ಮಾಡಿ ಹೆಂಗ ಬರ್ತಾರ, ಹೆಂಗ ಪ್ರಶ್ನೆ
ಖರೆ ಪ್ರಶ್ನೆ ಹೆಂಗ? ಪ್ರಶ್ನೆ ಒಂದು, ಉತ್ತರ ಮೂರು ಕೊಡ್ಬೇಕು ಇವರು.
ಏನ್ರಿ?
ಪ್ರಶ್ನೆ ಒಂದೇ, ಉತ್ತರ ಮೂರು ಕೊಡ್ಬೇಕಾಗ್ಯದ.
ಒಂದೇ ಉತ್ತರ. ಹಾ ಹಾ ಹಾ
ಒಂದು ಸಿದ್ದುನ ಗುಡಿ ಕಟ್ಟಾಡ ನಡೆದಾದ.
ಒಬ್ಬ ಸಿದ್ದನ ಗುಡಿ ಕಟ್ಟಡ ನಡೆದದ.
ಸಿದ್ಧಾಟಿಗೆ ಒಳಗಿದು ಒಬ್ಬ ಸಿದ್ಧನ ಗುಡಿ ಕಟ್ಟಾಡ ನಡೆದಾದ.
ಹೌದು. ಹೌದು.
ಆ ಸಿದ್ಧನ ಗುಡಿಗೆ ತಂದ ಆ ಕೂಸಿನ ಆಹುತಿ ಕೊಡ್ಬೇಕಾಗ್ಯದ, ಒಂದು ಕೂಸಿನ.
ಹೌದು.
ಆ ಕೂಸ ತೊಟ್ಟಲದಾಗದ. ಒಬ್ಬಾಕಿ ಹೆಣ್ಣು ಮಗಳು ಒಂದು ಚಿಮಿಟಿಗೆ ಭಂಡಾರ ಹಾಕ್ಯಾಳ. ಆ ಕೂಸು ಎಟ್ಟದಲ್ಲ, ಆ ತೊಟ್ಟಲು ತುಂಬಾ ಭಂಡಾರ ಆಗ್ಯಾದ.
ಹೌದು.
ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರ, ಆ ಗುಡಿ ಕಟ್ಟಾಡ ನಡೆದಿರ್ತಕ್ಕಂತ ಸಿದ್ಧನ ಹೆಸರೇನು?
ಏನ್ರಿಪ್ಪ? ಏನ?
ಈ ತೊಟ್ಟಲದಾಗ ಮಕ್ಕೊಂಡದಲ್ಲ ಕೂಸು ಆಹುತಿ ಕೊಡ್ಬೇಕಾಗಿತ್ತಲ್ಲ, ಆ ಕೂಸಿನ ಹೆಸರು ಏನು?
ಹೌದು. ಹೌದು.
ಮತ್ತ ಈ ಚಿಮಟಿಗೆ ಭಂಡಾರ ಹಾಕಿ ತೊಟ್ಟಲು ತುಂಬಾ ಭಂಡಾರ ಮಾಡ್ಯಾಳ, ಆ ಹೆಣ್ಣು ಮಗಳ ಹೆಸರೇನು? ಇದು ಒಂದು ಸಿದ್ಧಾಟಿಗೆ ಮಾತ.
ಹೌದು.
ಯಾಕಪ್ಪ ಅಂತಂದ್ರ ಅವ್ರು ಹೇಳ್ತಾರನ್ನುವಂತ ಆತ್ಮವಿಶ್ವಾಸ ನಮಗ ಅದ, ಹೇಳ್ತಾರತ್ತನೆ ಕೇಳಿದೆವು.
ಹಾ. ಇಟ್ಟು ಹೌದು.
ಇನ್ನ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಿದ್ರಿ ಪಾಳೆ ಹೊಕ್ಕದ.
ಸರ್ಜರಿ ಕಲಾವಿದರಿಗೆ ಹೌದು.
ಸಭಾ ಶಾಂತ ರೀತಿಯನ್ನು ಕೂತಾಲಿಸಬೇಕಾಗಿ ದೈವಕ್ಕೂ ವಿನಂತಿ.